ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಗ್ ಬಾಸ್ ಹನ್ನೆರಡು ಎಪ್ಪತ್ತು ದಿನ ಕಳಿತಾ ಬಂತು. ಜನರ ಒಂದು ಒಪಿನಿಯನ್ ತಿಳ್ಕೊಳ್ಳೋಣ. ಅಂದ್ರೆ ಯಾರಿಗೆಲ್ಲ ಸಪೋರ್ಟ್ ಮಾಡ್ತಾರೆ, ಯಾರೆಲ್ಲ ಫೇವರೇಟ್ ಇದ್ದಾರೆ, ಯಾರಂತ ಗೆಲ್ಬೋದಂತ ಜನ ಹತ್ರ ಹೋಗೆಲ್ಲ ತಿಳ್ಕೊಳ್ಳೋಣ, ಯಾವ ರೀತಿ ಎಲ್ಲ ರೆಸ್ಪಾನ್ಸ್ ಬರುತ್ತೆ ಅಂತ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕಂದ್ರೆ ಎಪ್ಪತ್ತು ದಿನ ಆಗ್ತಾ ಬಂತು, ತುಂಬಾ ಜನ ಹೇಳ್ತಾ ಇದಾರೆ, ಬೇರೆ ಬೇರೆ ಸಲ ಬರ್ತಾ ಇದೆ. ಕೆಲವರೆಲ್ಲ ಗಿಲ್ಲಿ ಅಂತಾರೆ, ರಕ್ಷಿತಾ ಅಂತಾರೆ, ಕಾವ್ಯ ಅಂತಾರೆ. ಸಬ್ಸ್ಕ್ರೈಬ್ ಬೇರೆ ಬೇರೆ ಫ್ಯಾನ್ಸ್ ಬೇಸ್ ಎಲ್ಲ ಇದೆ. ಬಟ್ ಪಬ್ಲಿಕ್ ಅಲ್ಲಿ ಯಾವ ರೀತಿ ಇದೆ, ಯಾವ ರೀತಿ ಇದೆಲ್ಲ ರಿಯಾಕ್ಟ್ ಮಾಡ್ತಾರೆ ಬಿಗ್ ಬಾಸ್ ಬಗ್ಗೆ ಅಂತ ತಿಳ್ಕೊಳ್ಳೋಣ. ದಯವಿಟ್ಟು ಚಾನಲ್ ಮಾತ್ರ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್. ಹೆಸರಕ್ಕ?
ಹೀರಮ್ಮಣ್ಣ.
ಈರಮ್ಮ ಅಂತ. ಕನ್ನಡ ಬಿಗ್ ಬಾಸ್ ನೋಡ್ತೀರಕ್ಕ?
ಹಾಂ, ನೋಡ್ತೀವಿ.
ಆ ಯಾರು ಇಷ್ಟ ಅಕ್ಕ ನಿಮ್ಗೆ ಅದ್ರಲ್ಲಿ?
ಗಿಲ್ಲಿ ಇಷ್ಟ ಅಣ್ಣ.
ಗಿಲ್ಲಿ ಇಷ್ಟನಾ? ವೋಟ್ ಮಾಡ್ತೀರಾ ಮತ್ತೆ ಗಿಲ್ಲಿಗೆ?
ಮಾಡ್ತೀವಣ್ಣ.
ಯಾರು ಗೆಲ್ಬೋದು ಮತ್ತೆ?
ಗಿಲ್ಲಿನೇ ಗೆಲ್ಬೋದಣ್ಣ.
ಗಿಲ್ಲಿನ ಗೆಲ್ಬೇಕು, ಗೆಲ್ಬೋದು ಅಂತೀರಾ? Thanks ಅಕ್ಕ.
ರುದ್ರೇಶ್ ಭಂಡಾರಿ ಅಂತೇಳಿ.
ರುದ್ರೇಶ್ ಅಂತ. ಏ, ಕನ್ನಡ ಬಿಗ್ ಬಾಸ್ ನೋಡ್ತೀರಣ್ಣ?
ರುದ್ರೇಶ್. ಹಾ, ನೋಡ್ತಾ ಇದೀವಿ ಅಣ್ಣ.
ಅದ್ರಲ್ಲಿ ನಿಮ್ಗೆ ಯಾರು ಇಷ್ಟ ಆಗ್ತಾರಣ್ಣ?
ಗಿಲ್ಲಿ ನಟ ಇಷ್ಟ ಆಗ್ತದೆ ನಮ್ಗೆ.
ಅಂದ್ರೆ ಗಿಲ್ಲಿ ಅಂದ್ರೆ ಯಾವ ಕಾರಣ? ಕಾಮಿಡಿನಾ, ಇನ್ನೊಂದು ಎಲ್ಲಂದ್ರೆ ಆಟನಾ?
ಕಾಮಿಡಿ ಕಾಮಿಡಿ ಹೆಚ್ಚಿನಾಗಿ ಕಾಮಿಡಿ ಆಗಿ ಮೊದಲಿಂದ ಮಜಾ ಭಾರತ ಅವೆಲ್ಲ ಮಾಡಿದಾರಲ್ಲ, ಅದೆಲ್ಲ ನೋಡ್ತಾ ಇದೀವಿ.
ಹಾ, ಅದೆಲ್ಲ ನೋಡ್ತಾ ಇದ್ದಾರೆ.
ಅವಾಗಿಂದ ಅವ್ರು ತುಂಬಾ ಫಾಲೋ ಮಾಡ್ತಾ ಇದೀವಿ. ಅವರು ಅಂದ್ರೆ ನಮಗೆ ತುಂಬಾ ಇಷ್ಟ ನಮಗೆ.
ಅಂದ್ರೆ ಈಗ ಎಪ್ಪತ್ತು ದಿನ ಆಗ್ತಾ ಬಂತು, ಗಿಲ್ಲಿ ಗೆಲ್ತಾನಂತೀರ ಕನ್ನಡ ಬಿಗ್ ಬಾಸ್?
ಹಾ, ಖಂಡಿತ ಗೆಲ್ತಾನೆ, ಅದು ಭರವಸೆ ಇದೆ ಕನ್ನಡ ಜನತೆಗೆ.
ಹಾ,
ಆಲ್ಮೋಸ್ಟ್ ಆಲ್ ಗಿಲ್ಲಿ ನಟ ಗೆದ್ದೇ ಗೆಲ್ತಾರೆ ಅನ್ನೋದು ಭರವಸೆ ಇದೆ. ನಾವು ಕಾಯ್ತಾ ಇದೀವಿ, ಖಂಡಿತ ಮಾಡ್ತೀವಿ.
ವೋಟ್ ಮಾಡ್ತೀರಾ ಮತ್ತೆ ಗಿಲ್ಲಿಗೆ? ಓಕೆ. ನಿಮ್ಮ ಹೆಸರು?
ನಮ್ಮ ಹೆಸರು ಹುಲ್ಗಪ್ಪ ಅಂತ.
ಹುಲಗಪ್ಪ ಅಂತ. ಕನ್ನಡ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತೀವಿ.
ಅದ್ರಲ್ಲಿ ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ನಮಗೆ ಗಿಲ್ಲಿ.
ಗಿಲ್ಲಿ ಇಷ್ಟ ಆಗ್ತಾರೆ ಅಂದ್ರೆ ಯಾವ ಕಾರಣಕ್ಕೆ? ಅಂದ್ರೆ ಗಿಲ್ಲಿ ಯಾ- ಏನಕ್ಕೆ ಇಷ್ಟ ಆಗ್ತಾನೆ?
ನಮಗೆ ಕಾಮಿಡಿಗೆ ಒಳ್ಳೆ ಇಂಟ್ರೆಸ್ಟಾಗೆ ಚೆನ್ನಾಗಿ ಇದು ಮಾಡ್ತಾನ.
ಹಾ, ಕಾಮಿಡಿ. ಹಾ, ಇಂಟ್ರೆಸ್ಟ್ ಆಗಿ ಚೆನ್ನಾಗಿ ಇದು ಮಾಡ್ತಾನೆ.
ಹಾ, ಚೆನ್ನಾಗಿ ಇದು ಮಾಡ್ತಾನೆ.
ಮತ್ತೆ ಗಿಲ್ಲಿಗೆ ಸಪೋರ್ಟ್ ಮಾಡ್ತೀರಾ?
ಗಿಲ್ಲಿಗೆ ಸಪೋರ್ಟ್ ಮಾಡ್ತೀವಿ, ಡಿ ಬಾಸ್ ಕೂಡ ಸಪೋರ್ಟ್ ಮಾಡ್ತೀವಿ.
ಹಾ, ಓಕೆ. ಡಿ ಡೆವಿಲ್ ಸಿನಿಮಾ ಬರ್ತಾ ಇದೆ.
ಹಾ, Devil cinema.
Okay okay.
Devil ಸಿನಿಮಾದಾಗ ಎಷ್ಟು ಚೆನ್ನಾಗಿ ಮಾತಾಡಿದಾನೆ ಗೊತ್ತಾ?
ಯಾರು ಗಿಲ್ಲಿ ಇದಾನಲ್ವಾ?
ಹಾ, ಗಿಲ್ಲಿ ಇದ್ದಾನೆ ಅದ್ರಾಗೆ.
Okay okay.
ಅವ್ರಿಗೆ ಸಪೋರ್ಟ್ ಮಾಡಿದೇ ಮಾಡ್ತೀವಿ ನಾವು.
ಎಪ್ಪತ್ತು ದಿನ ಆಗ್ತಾ ಬಂತು, ಯಾರು ಗೆಲ್ಬೋದು ನಿಮ್ಮ ಪ್ರಕಾರ?
ಗಿಲ್ಲಿ ಮೇಲೆ ಗ್ಯಾರಂಟಿ ನಮಗೆ.
ಗಿಲ್ಲಿನ ಗ್ಯಾರಂಟಿ ಗೆಲ್ತಾರಂತ.
ಹಾ, ಗಿಲ್ಲಿ ಮೇಲೆ ಗ್ಯಾರಂಟಿ.
Thanks sir. ಅಣ್ಣ?
ಎಂ ಹೊನ್ನೂರು ಸ್ವಾಮಿ.
ಹೊನ್ನೂರು ಸ್ವಾಮಿನಾ? ಕನ್ನಡ ಬಿಗ್ ಬಾಸ್ ನೋಡ್ತೀರಾ ಅಣ್ಣ?
ಕನ್ನಡ ಬಿಗ್ ಬಾಸ್ ನೋಡ್ತೀವಿ.
ಅದ್ರಲ್ಲಿ ನಿಮ್ಗೆ ಯಾರು ಫೇವ್ರೇಟ್ ಇಷ್ಟ ಆಗ್ತಾರೆ?
ಗಿಲ್ಲಿ ನಟ.
ಗಿಲ್ಲಿ ನಟ ಇಷ್ಟ ಆಗ್ತಾರಾ? ವೋಟ್ ಮಾಡ್ತೀರಾ ಮತ್ತೆ ಗಿಲ್ಲಿಗೆ?
ಗಿಲ್ಲಿಗೆ ಮಾಡೋದು.
ಈಗ ಎಪ್ಪತ್ತು ದಿನ ಆಗ್ತಾ ಬಂತು, ಯಾರು ಗೆಲ್ಬೋದು?
ಗಿಲ್ಲಿ.
ಗಿಲ್ಲಿ ಗೆಲ್ತಾನ? ಓಕೆ, thanks ಅಣ್ಣ.